ನಾವಿಲ್ಲಿ ಗಂಜಿಯೊಳಗೆ ಕೂಲ್ ಡ್ರಿಂಕ್ಸ್ ಮತ್ತು ಐಸ್ ಕ್ರೀಮ್ ಏಜೆನ್ಸಿ ಇದೆ. ನಮ್ಮದು ಏಜೆನ್ಸಿ ಒಳಗೆ ಬೆಳಗ್ಗೆ ಸ್ಟಾಕ್ ಹಾಕಿ ಬರ್ತಾರೆ, ಈವ್ನಿಂಗು ಕಲೆಕ್ಷನ್ ಹೋಗ್ತಾರೆ ಹುಡುಗರು. ಆ ಕಲೆಕ್ಷನ್ ಹೋದಾಗ ಸುಮಾರು ಒಂದು 4-5 ಸತಿ 200 ನೋಟು, ಡೂಪ್ಲಿಕೇಟ್ ನೋಟು ಬಂದಿದೆ. ಸಣ್ಣ ಪುಟ್ಟ ಅಂಗಡಿಯವರಿಗೆ ಒಂದು ದಿವಸಕ್ಕೆ ಅವರು ದುಡಿಯೋದೇ 200-300 ರೂಪಾಯಿ. ಅದೇ 200-300 ರೂಪಾಯಿ ಇಂಥವು ಬಂದರೆ ಅವ್ರಿಗೆ ತುಂಬಾ ತ್ರಾಸಾಗ್ತಾಯಿದೆ. ಅದಕ್ಕಾಗಿ ಇದನ್ನು ನಾನು ತಮ್ಮ ಕಡೆಯಿಂದ ರಿಕ್ವೆಸ್ಟ್ ಏನಂದರೆ, ಜನಗಳಿಗೆ ಸ್ವಲ್ಪ ತಿಳುವಳಿಕೆ ಮಾಹಿತಿ ಕೊಟ್ಟು.
ಎಷ್ಟು ಸಲ ಬಂದಿದ್ದು ನಿಮಗೆ?
ಸುಮಾರು ಒಂದು 2-3 ನೋಟ್ ಬಂದಿದೆ. ನಮ್ಮ ಫ್ರೆಂಡ್ ಬೇರೆಯವ್ರಿಗೆ ಏಜೆನ್ಸಿಯವ್ರಿಗೂ ಬಂದಿದೆ ಅಂತ ನನಗೆ ಹೇಳಿದ್ದಾರೆ, ತಿಳಿಸಿದ್ದಾರೆ ನನಗೆ. ಅದಕ್ಕಾಗಿ ನಾನು 200 ನೋಟಷ್ಟೇ ಬರ್ತಾಯಿದೆ, ಬೇರೆ ಯಾವುದು ಬಂದಿಲ್ಲ.
ಎಷ್ಟು ನೋಟು? ಬರೀ 200? ಬೇರೆ ಯಾವುದು?
ಸದ್ಯ 200 ನೋಟೇ ಬರ್ತಾಯಿದೆ.
ಎಲ್ಲಿ? ರಾಯಚೂರಾಗೆ ಬರ್ತದೆ?
ರಾಯಚೂರೊಳಗೆ ಸಣ್ಣ ಪುಟ್ಟ ಅಂಗಡಿ ಒಳಗಿನಿಂದಲೇ ಬರ್ತಾಯಿದ್ದೀವಿ, ದೊಡ್ಡ ಅಂಗಡಿನೂ ಅಲ್ಲ, ಸಣ್ಣ ಪುಟ್ಟ ಅಂಗಡಿಯಿಂದ ಬರ್ತಾಯಿದೆ. ಅದಕ್ಕೆ ಈಗ ಇದಕ್ಕೆ ಏನಂದರೆ ಜನಗಳಿಗೆ ಇದ್ರ ಬಗ್ಗೆ ಸ್ವಲ್ಪ ಇದು ಮಾಡಿ ತಮ್ಮ ಕಡೆ, ತಮ್ಮ ಚಾನಲ್ ಕಡೆಯಿಂದ ತಿಳುವಳಿಸಿ ಕೊಟ್ಟು ಸ್ವಲ್ಪ ಜನಗಳನ್ನು ಜಾಗೃತಿ ಮಾಡಬೇಕಂತೇಳಿ ವಿನಂತಿಸ್ತೇನೆ.
ಈಗೇನಂತೀನಿ ಜನಕ್ಕೆ? ಅವೇನು ಜಿರಾಕ್ಸ್ ಬರ್ತವೆ?
ಇಲ್ಲ ಸರ್, ಅದನ್ನು ನೋಡೋಕ್ಕೆ ನಿಮಗೆ 100% ಒರಿಜಿನಲ್ ಟೈಪೇ ಕಾಣ್ತದೆ, ಏನು ನಿಮ್ಗೆ ಜಿರಾಕ್ಸ್ ಬರೋದಿಲ್ಲ. 4-5 ಸತಿ ಅದನ್ನು ನೀವು ಇದಾದ ಮೇಲೆ ಅದು ಸ್ವಲ್ಪ ಅದರ ಕಲರು ಶೇಡ್ ಆಗ್ತಾಯಿದೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಬಂದ್ಬಿಟ್ಟು ರಜನಿಕಾಂತ್ ರೆಡ್ಡಿ.